ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ, ಹಲೋ ಅಣ್ಣ.
ಹಲೋ.
ಹಾಂ, ನಮಸ್ಕಾರ ಸರ್.
ನಮಸ್ಕಾರ. ಇದೊಂದು ಮೆಗಾ ಗಾಡಿ ಒಂದು ಕಳಿಸ್ಕೊಡಿದ್ರಲ್ಲ?
ಹಾಂ ರೀ ಸರ್, ಹಚ್ಕೊಟ್ಟಿದ್ದಾರೆ.
ಮಾಡಲ್ ಎಷ್ಟಿದೆ?
17 ರೀ ಸರ್.
ಓನರ್ ಎಷ್ಟಾಗಿದ್ದಾರೆ?
ಮೂರನೇ ಓನರ್ ಐತಿ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಹಾಂ, ರನ್ನಿಂಗ್ ಅದ ಸರ್.
ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್.
ಅದೇನು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ ಸರ್, ನಮ್ಮ ಜಿಲ್ಲೆದವ್ರು ಬಂದರೆ ಕಂಟಿನ್ಯೂ ಕೊಡ್ತೀನಿ ರೀ ಸರ್.
ಯಾವ್ದು ನಿಮ್ಮ ಜಿಲ್ಲೆ?
ಗುಲ್ಬರ್ಗ ಜಿಲ್ಲೆ ರೀ ಸರ್.
ಗುಲ್ಬರ್ಗದವ್ರು ಬಂದರೆ ಲೋನ್ ಕಂಟಿನ್ಯೂ ಮಾಡ್ಕೊಟ್ಟು ಗಾಡಿ ಕೊಡ್ತೀರಾ?
ಹಾಂ ರೀ ಸರ್, ಹಾಂ ರೀ ಸರ್.
ತಿಂಗಳಿಗೆ EMI ಎಷ್ಟು ಬರ್ತದಣ್ಣ?
8,750 ರೂಪಾಯಿ ಸರ್.
8,700. ಇನ್ನು ಎಷ್ಟು ಕಂತಿದೆ?
50. ಇನ್ನೂ 15 ಅವ್ರಿ ಸರ್.
ಇನ್ನು 15 ಕಂತಿದೆಯಾ?
ಹಾಂ ರೀ ಸರ್.
ಯಾವುದು, ಮೆಗಾ ಎಕ್ಸೆಲ್ ಮೆಗಾನ ಇದು?
ಮೇಘಾರ್ ಸರ್.
ಓನ್ಲಿ ಮೆಗಾ ಅಷ್ಟೇ?
ಹಾಂ ರೀ ಸರ್.
ಹ್ಞೂ, ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಇದು?
18ರಿಂದ 20 ಬರ್ತದೆ ಸರ್.
18ರಿಂದ 20 ಬರ್ತದಾ?
ಹಾಂ ರೀ ಸರ್.
ಹ್ಞೂ, ಟೈರ್ಗಳನ್ನ?
ಟೈರ್ ಸರ್, ಹಿಂದಿನ ಕೇಸಿಂಗ್ ಅವ್ರಿ, ಮುಂದಿನ ರಿಮೌಂಡ್ ಅವ್ರಿ ಸರ್.
ಹ್ಞೂ, ಗಾಡಿ ಏನು ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿರುತ್ತಲ್ಲ?
ಏನಿಲ್ಲ ಸರ್, ಕಂಪ್ನಿ ಪೇಂಟ್ ಅದ.
ಇದ್ರೊಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರೆ ಎಕ್ಸ್ಟ್ರಾ ಫಿಟೆಡ್ ಗಾಡಿಗೆ?
ಇಲ್ರಿ ಸರ್, ಸಾದಾ ಟೇಪ್ ಅದ ರೀ.
ಸಾದಾ ಟೈಪ್ ಇದೆಯಾ?
ಹಾಂ ಸರ್.
ಹ್ಞೂ, ಲೊಕೇಶನ್ ಅಂದ್ರೆ ಇದು?
ಸರ್, ಗುಲ್ಬರ್ಗ ಜಿಲ್ಲೆ, ಅಫ್ಜಲ್ಪುರ ತಾಲೂಕು, ಕರಜಗಿರಿ.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ಸರ್, 2.40 ಹೇಳ್ತೀರಿ ಸರ್.
2 ಲಕ್ಷ
40 ಸರ್.
2.40 ಹೇಳ್ತಿದ್ದೀರಾ?
ಹಾಂ ರೀ ಸರ್.
2.40, ಓಕೆ. ಲೋನ್ ಕಡಿಮೆ ಮಾಡಿಕೊಟ್ರೆ ಎಷ್ಟು ಕೇಳ್ತೀರಾ?
90 ಸರ್ ಸರ್.
90,000 ಕೊಟ್ಟರೆ ಗಾಡಿ ಕೊಡ್ತೀರಾ?
ಹಾಂ ರೀ ಸರ್.
ಅದು ನಿಮ್ಮ ಗುಲ್ಬರ್ಗಾಗೆ?
ಹಾಂ ರೀ ಸರ್.
ಹೊರಗಡೆ ಕೊಟ್ಟರೆ ಎಷ್ಟು?
ಹೊರಗಡೆ ಕೊಟ್ರಿ ಸರ್, 2.40 ಹೇಳ್ತಾರೆ, ಒಂದು ಏನಾರ 10-20 ಸಾವಿರ ನೆಗೋಷಿಯಬಲ್ ಮಾಡ್ತಾರೆ ಸರ್.
ಒಂದು 10-20 ಸಾವಿರ, 2.40 ಹೇಳ್ತಿದ್ದೀರಾ?
ಹಾಂ ರೀ ಸರ್.
ಮಾಡೋದು ಎಷ್ಟಿದು?
2017 ರೀ.
2017 ಮಾಡಲು. ಓನರು?
ಓನರ್ ಮೂರನೇದಲ್ಲಿ ಇದಾರೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ವಾ?
ಹಾಂ, ರನ್ನಿಂಗ್ ಇದಾರೆ ಸರ್.
ಇದು 90,000 ಲೋನ್ ಕಟ್ಟಿನ ಹೆಚ್ಚು ಕಮ್ಮಿ ಮಾಡ್ತೀರಾ, ನೆಗೋಷಿಯಬಲ್ ಇದು?
ಮಾಡ್ತಾರೆ ಸರ್, ಹೆಚ್ಚಕ್ಕ ಮಾಡ್ತಾರೆ.
ಲೋನ್ ಕಟ್ಟಿದ ಮೇಲೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಮತ್ತು ಫುಲ್ ಕ್ಯಾಶಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಲ್ಲ?
ಎರಡಕ್ಕ ಮಾಡ್ತಾರೆ ಸರ್.
ಎರಡಕ್ಕೂ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ ರೀ ಸರ್.
ಓಕೆ ಓಕೆ ಈಗ 2 ಲಕ್ಷ ಎಷ್ಟು ಹೇಳ್ತಿದ್ದೀರಾ?
40 ಸರ್ ಸರ್.
40,000, ಒಂದು 20,000 ಬಿಟ್ಟು ಕೊಡ್ತೀರಾ?
ಹಾಂ ರೀ ಸರ್.
ಹ್ಞೂ, ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ರೀ ಸರ್. ಓಕೆ ಸರ್, ಮಾಡ್ಕೊಡ್ತಾರೆ.
Thank you.